ಅದು ಯಾವ ಪ್ರಾಣಿ ಆಗಿರ್ಬೋದು, ಅದರ ತೂಕ 80 ಕಾರಿನ ತೂಕಕ್ಕೆ ಸಮನಾಗಿರುವುದು. ಆದರೆ ಅದು ಆನೆನೂ ಅಲ್ಲ, ನೀರಾನೆನೂ ಅಲ್ಲ. ಈ ಜಗತ್ತಿನಲ್ಲಿರುವ ದೊಡ್ಡ ದೊಡ್ಡ ವಸ್ತುಗಳನ್ನು ನೋಡಿ ನಾವು ಆಶ್ಚರ್ಯ ಪಡುತ್ತೇವೆ. ಅದನ್ನು ದೇವರೇ ಮಾಡಿರ್ಬೋದು ಅಥವಾ ಮನುಷ್ಯರೇ ಮಾಡಿರ್ಬೋದು. ನಾವು ಇವತ್ತು ಇದೇ ಥರದ 6 ವಿಷಯಗಳ ಬಗ್ಗೆ ತೋರಿಸ್ತೀವಿ. ಅದನ್ನು ನೋಡಿ ನೀವು ಆಶ್ಚರ್ಯ ಪಡೆಯುವಿರಿ. ಬನ್ನಿ ತಿಳಿದುಕೊಳ್ಳೋಣ. ನಂಬರ್ 6, ಈ ವಿಶ್ವದಲ್ಲಿ ತುಂಬ ದೊಡ್ಡ ಪ್ರಾಣಿ ಅಂದರೆ ಅದು ಆನೆನೂ ಅಲ್ಲ, ನೀರಾನೆನೂ ಅಲ್ಲ. ಅದ್ಯಾವುದಂದ್ರೆ ಬ್ಲೂ ವೇಲ್. ಬ್ಲೂ ವೇಲ್ ಉದ್ದ 30 ಮೀಟರ್ನಷ್ಟಿರುತ್ತೆ, ಅಂದರೆ ಒಂದು ಬಿಲ್ಡಿಂಗ್ನಷ್ಟಿರುತ್ತೆ. ಹಾಗೆ ಇದರ ತೂಕ 180 ಟನ್ ಇರುತ್ತೆ, ಅಂದರೆ 80 ಕಾರಿನ ತೂಕಕ್ಕೆ ಸಮನಾಗಿರುತ್ತೆ. ಹಾಗೆಯೇ ಈ ಬ್ಲೂ ವೇಲ್ ಇದಕ್ಕೆ ತಿನ್ನಲು ಕೂಡ ಆಹಾರ ತುಂಬ ಬೇಕಾಗುತ್ತೆ. ನಿಮಗೆ ಗೊತ್ತಾ, ಈ ಬ್ಲೂ ವೇಲ್ ಒಂದೇ ದಿನದಲ್ಲಿ 4000 ಏಡಿಗಳನ್ನು ಮತ್ತೆ ಬೇರೆ ಜೀವಿಗಳನ್ನು ತಿಂದು ಹೊಟ್ಟೆ ತುಂಬಿಸಿಕೊಳ್ಳುತ್ತೆ. ನಂಬರ್ 5, ಇದು ವಿಶ್ವದ ದೊಡ್ಡ ಟ್ರಕ್ ಆಗಿದೆ. ಬೆಲಾಜ್ 75710 ಅನ್ನೋ ಹೆಸರಿನಲ್ಲಿ ಕರೆಯುತ್ತಾರೆ. ಇದು ಒಂದು ಟ್ರಕ್ 2 ಅಂತಸ್ತಿನ ಮನೆಯಷ್ಟು ದೊಡ್ಡದಾಗಿರುತ್ತೆ. ಇದರಲ್ಲಿ ಡ್ರೈವರ್ ಮೇಲೆ ಹತ್ತಲು ಮೆಟ್ಟಿಲಿರುವ ಏಣಿಯನ್ನು ಹತ್ತಿ ಹೋಗುತ್ತಾನೆ. ಇದರ ತೂಕ 360 ಟನ್ ಉಂಟು, ಅಂದರೆ 100 ಆನೆಗಳ ತೂಕಕ್ಕೆ ಸಮನಾಗಿರುತ್ತೆ. ಇದರಲ್ಲಿ ಇನ್ನೊಂದು ವಿಷಯ ಅಂದರೆ ಈ ಟ್ರಕ್ ತನ್ನ ತೂಕಕ್ಕಿಂತ ಹೆಚ್ಚು ತೂಕವನ್ನು ಹೊತ್ತುಕೊಂಡು ಹೋಗುತ್ತದೆ. ಇದು 500 ಟನ್ ತೂಕವನ್ನು ಹೊತ್ತುಕೊಂಡು ಹೋಗಿ Guinness Book of World Record ಮಾಡಿದೆ. ಮತ್ತೆ ಇದರ ಇಂಧನದ ಟ್ಯಾಂಕ್ ಬಗ್ಗೆ ಮಾತನಾಡುವುದಾದರೆ 5600 ಲೀಟರ್ನ ಟ್ಯಾಂಕ್ ಉಂಟು, ಅಂದರೆ ಒಂದು ಮನೆಯ ನೀರಿನ ಟ್ಯಾಂಕ್ನ ಸಮನಾಗಿರುತ್ತೆ. ನಂಬರ್ 4, ಇದು ಜಗತ್ತಿನ ದೊಡ್ಡ ಮಷೀನ್ ಆಗಿದೆ. ಇದರ ಉದ್ದ 2 ಫುಟ್ಬಾಲ್ ಸ್ಟೇಡಿಯಂನಷ್ಟಿರುತ್ತೆ. ಇದನ್ನು ಮಾಡಲು ಇಂಜಿನಿಯರ್ಸ್ 5 ವರ್ಷ ತೆಗೆದುಕೊಂಡಿದ್ದಾರೆ. ಹಾಗೆ ಇದಕ್ಕೆ $100 ಮಿಲಿಯನ್ ಖರ್ಚು ಮಾಡಿದ್ದಾರೆ. ಇದನ್ನ ನೆಲದಿಂದ ಕಲ್ಲಿದ್ದಲು ತೆಗೆಯಲು ಬಳಸುತ್ತಾರೆ. ನಂಬರ್ 3, ಇದು ಜಗತ್ತಿನ ತುಂಬಾ ದೊಡ್ಡ ಪ್ಯಾಸೆಂಜರ್ ಶಿಪ್ ಆಗಿದೆ. ಓಷನ್ ಆಫ್ the seize ಎಂದು ಕರೆಯುತ್ತಾರೆ. ಇದರ ಒಟ್ಟು ವಿಸ್ತೀರ್ಣ ಎಷ್ಟಿದೆ ಅಂದರೆ 25,600 ಸ್ಕ್ವೇರ್ ಯಾರ್ಡ್ ಉಂಟು, ಅಂದರೆ 5.3 ಎಕರೆ ಉಂಟು. ಇದು ಯಾವ ಅರಮನೆ ಅಂದರೆ ನೀರಿನಲ್ಲಿ ತೇಲುವ ಅರಮನೆ ಎಂದು ಕರೆಯಬಹುದು. ಇದರಲ್ಲಿ ಯಾವ್ಯಾವ ಸೌಲಭ್ಯಗಳಿವೆ ಅಂತ ಗೊತ್ತಾದರೆ ಆಶ್ಚರ್ಯವಾಗುತ್ತೆ. ಇದರಲ್ಲಿ 6,400 ಪ್ಯಾಸೆಂಜರ್ ಹಾಗೂ 2,000 ಕ್ರೂ ಮೆಂಬರ್ಸ್ ಕೂರಬಹುದು. ಸಮುದ್ರದ ಮೇಲೆ ಹೋಗುವ ಈ ಶಿಪ್ನಲ್ಲಿ water park, casino, hotel, bar ಎಲ್ಲ ಇದ್ದಾವೆ. ಹಾಗೆ ಇದರಲ್ಲಿ basketball court, volleyball court, gym ಎಲ್ಲ ತರದ ಸೌಲಭ್ಯಗಳಿವೆ. ಇದನ್ನ ನಾವು ನೀರಿನಲ್ಲಿ ತೇಲುವ ಒಂದು ನಗರ ಅಂತ ಕರೆಯಬಹುದು.
ನಂಬರ್ 2, ಜಗತ್ತಿನ ಅತಿ ದೊಡ್ಡ ಬಿಲ್ಡಿಂಗ್ ಬುರ್ಜ್ ಖಲೀಫಾ ಆಗಿದೆ. ಇದು 163 ಮಳಿಗೆಗಳನ್ನು ಹೊಂದಿದೆ. ಆಕಾಶದಷ್ಟು ಎತ್ತರವಿರುವ ಈ ಬಿಲ್ಡಿಂಗ್ 828 ಮೀಟರ್ ಉದ್ದ ಉಂಟು. ಯಾವಾಗಲೂ ಇದರ ಅರ್ಧದಷ್ಟು ಆಕಾಶದಲ್ಲಿ ಮೋಡಗಳಿಂದ ಮುಚ್ಚಿರುತ್ತೆ. ಇದರಲ್ಲಿ 57 ಎಲಿವೇಟರ್ಸ್ಗಳಿವೆ. ಇದು ಜಗತ್ತಿನಲ್ಲಿ ತುಂಬಾ ವೇಗವಾಗಿ ಚಲಿಸುವ ಲಿಫ್ಟ್ ಆಗಿದೆ. ಈ ಲಿಫ್ಟ್ ಕೆಳಗಡೆಯಿಂದ ಮೇಲೆ ಹೋಗಲು ಕೇವಲ 1 ನಿಮಿಷಗಳನ್ನು ತೆಗೆದುಕೊಳ್ಳುತ್ತದೆ. ಇದರ ಕಿಟಕಿಗಳನ್ನು ಕ್ಲೀನ್ ಮಾಡಲು ಪೂರ್ತಿ 3 ತಿಂಗಳುಗಳು ತೆಗೆದುಕೊಳ್ಳುತ್ತದೆ. ನಂಬರ್ 1, ಜಗತ್ತಿನಲ್ಲಿ ಟ್ರೈನ್ ತರ ಚಲಿಸುವ ಟ್ರಕ್ಗಳು ಇದಾವೆ. ಆದ್ರೆ ಇವು ಟ್ರೈನ್ ಟ್ರ್ಯಾಕ್ ಮೇಲೆ ಹೋಗಲ್ಲ, ರೋಡ್ ಮೇಲೆ ಹೋಗುತ್ತೆ. ಇದರ ಉದ್ದ 500 ಮೀಟರ್ನಿಂದ 1000 ಮೀಟರ್ನಷ್ಟಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. ಈ ತರದ ವಿಷಯಗಳನ್ನು ತಿಳಿದುಕೊಳ್ಳಲು ಆಸಕ್ತಿ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಆಂಜನೇಯ.